ಅದಕ್ಕೇನಾಗಿರ್ಬೋದು, ಎಲ್ರಿಗೂ ಏನಾಗಿರೋ ಬಿಗ್ ಬಾಸ್ ಹೋಗ್ತಾರೇನೋ ಅನ್ನೋದೊಂದು ಕ್ವಶನ್ ಮಾರ್ಕ್.
Supreeth Gandhara ಅವರ ಹೆಸರನ್ನ ನಾವು ಮೊದಲಿಗೆ Darshan ಅವರ ಸಾಂಗ್ ಗಳನ್ನ ಮಾಡ್ತಾರೆ ಅನ್ನುವ ಒಂದು ಟ್ಯಾಗ್ ಲೈನ್ ದೊಂದಿಗೆ ಸ್ಟಾರ್ಟ್ ಆಗುತ್ತೆ.
ಹೌದು, ನಾವ್ ಯಾಕೆ Darshan ಸರ್ ಸಪೋರ್ಟ್ ಮಾಡ್ತೀವಿ? ಆರ್ಟಿಸ್ಟ್ ಅದಕ್ಕೆ ಯಾರು ಸಕ್ಸಸ್ ಆಗ್ತಾ ಇಲ್ಲ. ಅಭಿಮಾನಿಗಳು ಎಲ್ಲೋದ್ರೂ ಗುರ್ತಿಡಿದು ಮಾತಾಡಿಸ್ತಾರಲ್ಲ, ಸಾಕು ನಮ್ಗೆ, ಇನ್ನೇನ್ ಬೇಕು ಸರ್? ಆದಷ್ಟು ಬೇಗ Darshan ಸರ್ ಬರ್ತಾರೆ.
ನಮಸ್ಕಾರ ಗುರುಗಳೇ, welcome to SVN channel. ನೀವು ಯಾವಾಗ್ಲೂ ಹೇಳ್ತಾ ಇರ್ತೀರಿ, ಬರೀ ಅದೇ ಹೀರೋದೇ ವಿಡಿಯೋಗಳು ಮಾಡ್ತೀರಾ, ಅದೇ ಹೀರೋಗಳ ಫ್ಯಾನ್ಸ್ನ ನೀವು ಇಂಟರ್ವ್ಯೂ ಮಾಡ್ತೀರಾ, ಸಂದರ್ಶನ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಇವತ್ತು ನಾನು ಸ್ಪೆಷಲ್ ವ್ಯಕ್ತಿ ಹತ್ರ ಬಂದಿದ್ದೀನಿ. ಈ ಸಮಯದಲ್ಲಿ ಇವ್ರು ಸಿಕ್ಕಿರೋದು ಇನ್ನೂ ಸ್ಪೆಷಲ್ ಅಂತ ಹೇಳ್ತೀನಿ. ಯಾರು ಅನ್ನೋದು ಈ ಇಂಟರ್ವ್ಯೂ ನೋಡಿದ್ರೆ ಫುಲ್ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಇವತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವರನ್ನ welcome ಮಾಡ್ತೀನಿ. ಸರ್, ನಿಮ್ಮ ಪರಿಚಯ.
Thank you so much. ಪ್ರತಿಯೊಬ್ಬ ನಿಮಗೂ ಕೂಡ ಗಣೇಶ ಹಬ್ಬದ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬ ಕರ್ನಾಟಕ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು Supreeth Gandhara, music composer ಮತ್ತೆ ಪ್ಲೇಬ್ಯಾಕ್ ಸಿಂಗರು. ಹಲವಾರು ರಿಯಾಲಿಟಿ ಶೋಗಳಲ್ಲಿ ಹಾಡಿದ್ದೀನಿ. ಸೊ ಒಂದು ಆರ್ಕೆಸ್ಟ್ರಾ ಜೀವನದಲ್ಲಿ ಇದ್ದವನು, ಒಂದು ಸೌಂಡ್ ಸ್ಪೀಕರ್ ಎತ್ಕೊಂಡು ಆರ್ಕೆಸ್ಟ್ರಾದಲ್ಲಿ ತಬಲಾ ಬಾರಿಸ್ಕೊಂಡು ಈ ತರ ಇದ್ದ ಹುಡುಗ. ಸೊ ಇವತ್ತು ಭಗವಂತ ಒಂದು ಬೇರೆ ರೀತಿನೇ ಸೃಷ್ಟಿ ಮಾಡ್ದ, ಬೇರೆ ರೀತಿನೇ ಕರ್ಕೊಂಡು ಹೋಗ್ತಾ ಇದ್ದಾನೆ ಭಗವಂತ ಒಂದು ಆಶೀರ್ವಾದದಿಂದ. ಸೊ ಎಲ್ಲ ಒಳ್ಳೇದಾಗ್ತಾ ಇದೆ. ಸೊ Ganapathi Bappa ಮೋರೆ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ. ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ ರೀ ರಿಲೀಸ್ ಮಾಡಿದೀವಿ. ಮುಂಚೆ ಏನಪ್ಪಾ ಅಂತಂದ್ರೆ ಈ ಹಾಡನ್ನ ಬೇರೆ OTT platforms ಗೆಲ್ಲ ಕೊಟ್ಟಿದ್ದೆ. ಈಗ ನಂದೇ ಯೂಟ್ಯೂಬ್ supreethgandhara YouTube channel ಅಲ್ಲಿ ರಿಲೀಸ್ ಮಾಡಿದೀವಿ. ಸೊ ಜೊತೆಗೆ ಎಲ್ಲ OTT platforms ಅಲ್ಲಿ ನಿಮ್ಗೆ ಸಿಗುತ್ತೆ. ಜಿಯೋ ಸಾವನ್, ವಿಂಕ್ ಮ್ಯೂಸಿಕ್ ಎಲ್ಲ ನಂದೇ ಡ್ಯಾಶ್ ಬೋರ್ಡ್ ಇರೋದ್ರಿಂದ, ನಾನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಿರೋದ್ರಿಂದ, ಸೊ ನನಗೆ ಒಂದಷ್ಟು ಜನ ಸಪೋರ್ಟ್ ಮಾಡ್ತಿರೋದ್ರಿಂದ, ಸೊ ಇವಾಗ ನಾನೇ ಮಾಡ್ತಿದ್ದೀನಿ. ಸೊ ಎಲ್ಲರೂ ಈ ಹಾಡನ್ನ ಕೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾನು ಮೊದಲಿಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಆ ಹೀರೋ ಫ್ಯಾನ್ಸ್ನೇ ಸಂದರ್ಶನ ಮಾಡ್ತೀನಿ ಅಂತ ಹೇಳಿ. ಎಲ್ಲರ ಜೊತೆನೂ ನಾನು ಇಂಟರ್ವ್ಯೂಗಳನ್ನ ಮಾಡ್ತೀನಿ. ಅದಕ್ಕೆ ಸಾಕ್ಷಿ ಇವತ್ತು Darshan ಅವರ ಅಪ್ಪಟ ಅಭಿಮಾನಿ ಸುಪ್ರೀತ್ ಗಾಂಧರ್ ಅವರು ಇದ್ದಾರೆ. ಅವರು ಇವತ್ತು ಗಣಪತಿ ಬಪ್ಪ ಮೋರೆ ಅನ್ನುವ ಸಾಂಗ್ ಅನ್ನ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ರೀ ರಿಲೀಸ್ ಯಾಕೆ ಸರ್?
ಸರ್, ಇದು 4 ವರ್ಷದ ಹಿಂದಿಂದು ಸಾಂಗ್ ಇದು ರಿಲೀಸ್ ಮಾಡಿದ್ದು. ಅವಾಗ ನಾನು ಬೇರೆ ಚಾನೆಲ್ ಅಲ್ಲಿ ರಿಲೀಸ್ ಮಾಡಿಸಿದ್ದೆ, ಬೇರೆ OTT platforms ಅಲ್ಲಿ ಹೋಗ್ತಿತ್ತು ನನ್ನ ಸಾಂಗ್. ಆಮೇಲೆ ನನಗೆ ಈಗ ಅನ್ನಿಸ್ತು, ಸುಪ್ರೀತ್ ಗಾಂಧಾರದ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬೇಕು ನಾನು. ಈಗ ಬೇರೆ ಕಡೆ ಕೊಟ್ಟಾಗ ಏನಾಗುತ್ತೆ, 50-50 ಶೇರಿಂಗು, 70-30 ಶೇರಿಂಗು ಅಂತ. ಯಾಕೆ ನಾನೇ ಮಾಡಬಾರ್ದು? ಯಾಕೆ ನನ್ಗೆ ಧೈರ್ಯ ಇಲ್ವಾ? ಇಂಡಸ್ಟ್ರಿಲಿ ಏನ್ ಗೊತ್ತಾ ಸರ್, ಎಷ್ಟೋ ಜನ ಇಂಡಸ್ಟ್ರಿಲಿ ಬಂದಿದ್ದಾರೆ, ಸಕ್ಸಸ್ ಆಗಿಲ್ಲ. ಪ್ರತಿಯೊಬ್ರು ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಸಕ್ಸಸ್ ಆಗ್ಬೇಕು. ನಾವ್ ಯಾಕೆ ಹೇಳಿ Darshan ಸರ್ ಅಷ್ಟು ಪ್ರೀತಿ ಮಾಡ್ತೀವಿ? ಇಂಡಸ್ಟ್ರಿ ಅವರೆಲ್ಲ ಯಾಕೆ Darshan ಸರ್ಗೆ ಸಪೋರ್ಟ್ ಮಾಡ್ತಾರೆ? Darshan ಸರ್ ಸ್ಟಾರ್ಟಿಂಗ್ ಇಂದ ಹೇಳ್ಕೊಂಡ್ ಬಂದಿದ್ದಾರೆ, ಎಲ್ರು ಒಟ್ಟಿಗೆ ಹೋಗೋಣ, ಒಟ್ಟಿಗಿರೋಣ ಅಂತ. ಸೊ ಅದಕ್ಕೋಸ್ಕರ ಅದೇ ನಾನ್ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀನಿ. ಎಷ್ಟೋ ಜನ ಸಾಧನೆ ಮಾಡಕ್ ಆಗ್ತಾ ಇಲ್ಲ ಇಂಡಸ್ಟ್ರಿಲಿ, ಕಲಾವಿದರು ಅಷ್ಟೇ, ಯಾವ್ದೇ ಆರ್ಟಿಸ್ಟ್ ಆಗಿರ್ಬೋದು. ಸೊ ಎಲ್ರು ಒಟ್ಟಿಗೆ ಹೋಗೋಣ ಅಂತ ಅದನ್ನ ನಾನು ಕಲ್ತ್ಕೊಂಡಿದ್ದೀನಿ ಸರ್. ಈಗ ಪ್ರತಿಯೊಬ್ರಿಗೂ ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗೋಣ, ಎಲ್ರು ಜೊತೆಗಿರೋಣ. ಕಲಾವಿದರು ಅನ್ನೋದು ಒಂದೇ, ಎಲ್ರು ಒಟ್ಟಿಗೆ ಸೇರಿದ್ರೆ ಕುಟುಂಬ ಇದು. ಸೊ ನಾನ್ ಹೇಳೋದೇನು ಅಂತಂದ್ರೆ, ನಾವ್ ಯಾಕೆ Darshan ಸರ್ ಸಪೋರ್ಟ್ ಮಾಡ್ತೀವಿ, ಏನಕ್ಕೆ ಅವ್ರನ್ನೇ ಪ್ರೀತಿ ಮಾಡ್ತೀವಿ? ಅವ್ರ ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ದಾರೆ ಸರ್.
ರೋಲ್ ಮಾಡಲ್
ಕುಟುಂಬ ಇದು ಕನ್ನಡದ ಒಂದು ಕುಟುಂಬ. Not single artist, not single heroine, not single ಬೇರೆ ಸಿಂಗಲ್ ಅಲ್ಲ, ಇದು ಕುಟುಂಬ.
ಕಲಾ ಕುಟುಂಬ.
ಈ ಕುಟುಂಬನ ದೀಪನ್ನ ಜೊತೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ಕಲ್ತ್ಕೊಂಡು ನಡ್ಕೊಂಡು ಹೋಗ್ತಾ ಇದೀನಿ. ಈಗ ಎಲ್ಲರ ಜೊತೆಲಿ ಸೇರಿ ಮಾಡೋಣ. ಆರ್ಟಿಸ್ಟ್ ಅದಕ್ಕೆ ಯಾರು ಸಕ್ಸಸ್ ಆಗ್ತಾ ಇಲ್ಲ. ನಾನೊಬ್ನೇ ಹೋಗ್ಬೇಕು, ನಾನೊಬ್ನೇ ಹೋಗ್ಬೇಕು ಅಂತ ಕಷ್ಟ ಪಡ್ತಾ ಇರ್ತಾರೆ. ಜೊತೆಲಿ ಸೇರ್ಕೊಂಡ್ ಮಾಡಿ, ಸಕ್ಸಸ್ ಬೇರೆ ಲೆವೆಲ್ ಸಕ್ಸಸ್ ಭಗವಂತ ಕೊಡ್ತಾನೆ. ಅದನ್ನ ನಾನು ಇವತ್ತು ಕಲ್ತ್ಕೊಂಡಿದ್ದೀನಿ, ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಒಟ್ಟಿಗೆ ಹೋಗೋಣ, ಬಾಂಧವ್ಯ, ಎಲ್ಲರೂ ಒಟ್ಟಿಗೆ ಕೂಡಿ ಮಾಡೋಣ ಅನ್ನೋದು ನನ್ನ ಒಂದು ಸಂಕಲ್ಪ ನಡೀತಾ ಇದೆ ಸರ್ ಅದು.
Supreeth Gandhara ಏನಕ್ಕೆ ಇದು ಟೈಟ್ಲು?
ಸರ್ ಸುಪ್ರೀತ್, ಹೌದು, ಸುಪ್ರೀತ್ ಗಾಂಧಾರ ಅನ್ನೋದು ಏನಕ್ಕೆ ಅಂತಂದ್ರೆ, ನಾನು ಇವಾಗ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೀನಿ, ಸಿಂಗರ್ ಆಗಿದ್ದೀನಿ.
ಚಾನಲ್ ನೇಮ್ ಅನ್ನೋದು ಅದೇ ಏಕೆ? ಎಸ್
ಸ ರೇ ಗ ಮ ಪ ದ ನಿ ಸ, ನೀವು ಸರಿ ಕೇಳ್ತಿರಲ್ವಾ? ಅದಕ್ಕೆ ಗಾಗೆ ಗಾಂಧಾರ ಅಂತ ಕರೀತಾರೆ ಮ್ಯೂಸಿಕ್ ಲ್ಯಾಂಗ್ವೇಜ್ ಅಲ್ಲಿ. ಸೊ ಅದಕ್ಕೆ ಮ್ಯೂಸಿಕ್ ಲ್ಯಾಂಗ್ವೇಜ್ ಆಗಿರುತ್ತೆ, ಅದನ್ನ ಇಟ್ಟಿದ್ದೀನಿ ಪಕ್ಕದಲ್ಲಿ. ನಮ್ಮ ತಂದೆ ಹೆಸರು ಇಟ್ಟಿದ್ದೆ, ಸುಪ್ರೀತ್ ದಾಸಪ್ಪ ಅಂತ ಇಟ್ಟಿದ್ದೆ ನಮ್ಮ ತಂದೆ ಹೆಸರು. ಈಗ ಸುಪ್ರೀತ್ ಗಾಂಧಾರ ಆಗಿದೆ. ಅದು ಇಟ್ಕೊಂಡ್ಮೇಲೆ ನನಗೆ ಬದಲಾವಣೆ ಆಗಿತ್ತು, ತುಂಬಾ ಬದಲಾವಣೆ. ಅದಕ್ಕೆ ಒಂದು ಪಾಸಿಟಿವ್ ವೈಬ್ ಇದೆ ಸರ್. ಅದಕ್ಕೆ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು, ನೀವು ಚೇಂಜ್ ಮಾಡ್ಕೊಳ್ಳಿ, ಮಾಡ್ಕೊಂಡೆ, ಅದು ಸಕ್ಸಸ್ ಕಾಣ್ತಾ ಇದೆ. ಸೊ ಪ್ರತಿಯೊಬ್ಬರಿಗೂ ಅದೊಂದು ಸಕ್ಸಸ್ ಆಗ್ಬೇಕು. ಸೊ ಈ ಒಂದ್ ಹೆಸರು ಪಕ್ಕದಲ್ಲಿ ಇನ್ನೊಂದ್ ಹೆಸರು ಇಟ್ಟಾಗ ಸಕ್ಸಸ್ ಆಗುತ್ತೆ ಅಂತ.
ಎಸ್ Supreeth Gandhara ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿದ್ರೆ ಇತ್ತೀಚೆಗೆ ಟ್ರೆಂಡಿಂಗ್ ಅಲ್ಲಿ ಕಾಣಿಸ್ತಾ ಇದಾರೆ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇದೆ. ಏನು ನೆಕ್ಸ್ಟ್ ಪ್ಲಾನ್ ನಿಮ್ದು ಅನ್ನೋದು?
ಸರ್, ಬಹಳಷ್ಟು ಪ್ಲಾನ್ಗಳಿತ್ತು ತಲೆಯಲ್ಲಿ ಮುಂಚೆ. ಮುಂಚೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕಮ್ಮಿ ಇರೋದು.
ಹಾ
ಏನಕ್ಕಂತಂದ್ರೆ ಕೋವಿಡ್ ಬಂತು, ಎಲ್ರಿಗೂ ಗೊತ್ತಲ್ಲ. ಕೋವಿಡ್ ಆದ್ಮೇಲೆ ಹಂಗೆ ಕಂಟಿನ್ಯೂ ಆಗೋಯ್ತು ಜೀವನ. ನಂದು ಮನೆ ಬಿಟ್ಟು ಆಚೆ ಬರ್ತಾ ಇರ್ಲಿಲ್ಲ, ಒಂದೂವರೆ ವರ್ಷ ಎಲ್ಲೂ ಕಾಣಿಸ್ಕೋತಾ ಇರ್ಲಿಲ್ಲ, ಏನು ಪ್ರಾಜೆಕ್ಟ್ ಇಲ್ಲ, ಯಾರು ನನ್ನ ಕರೆಯೋರೇ ಇರ್ಲಿಲ್ಲ.
ಹಾ
First of all zero balance ನನ್ನ ಅಕೌಂಟ್ ಅಲ್ಲಿ. ಸೊ ಈಗ ಏನಕ್ಕೆ ಬಂದಿದ್ದೀನಿ ಅಂದ್ರೆ ನನ್ ಕರ್ಮ ಕಳೀತು ಸರ್, ಕರ್ಮ ಕಳೀತು, ಭಗವಂತ ನನಗೆ ಸಕ್ಸಸ್ ಕೊಡ್ತಾವನ ಇವಾಗ. ಅದಕ್ಕೆ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಹಾಕಿದ್ರೆ ನಂದು ಮಿಲಿಯನ್ ಗಟ್ಲೆ ಓಡ್ತಾ ಇದೆ ಈಗ. ಗೊತ್ತಿಲ್ಲ, ಭಗವಂತ ಸಕ್ಸಸ್ ಕೊಡ್ತಾವನೆ. ನಾನ್ ಭಗವಂತನ ನಂಬಿರೋನ್ ಸರ್, ಜನಗಳನ್ನ ನಂಬಲ್ಲ ನಾನು. ನಾನ್ ನಂಬಿರೋದು ಭಗವಂತನ. ಪಾಸಿಟಿವ್ ವೈಬ್ ನ ನಂಬ್ತೀನಿ, ಪಾಸಿಟಿವ್ ಎನರ್ಜಿ ನಂಬ್ತೀನಿ, ಭಗವಂತನ ನಂಬ್ತೀನಿ, ಜನಗಳನ್ನ ನಂಬಲ್ಲ. ಜನಗಳಿಗೆ ಪ್ರೀತಿ ಕೊಡ್ತೀನಿ, ಜೊತೆಲಿ ಸೇರ್ಕೋತೀನಿ, ನೀವು ನಮ್ ಜೊತೆ ಬನ್ನಿ, ಸಹಕಾರ ಕೊಡಿ, ಜೊತೆಲಿ ಬೆಳೆಯೋಣ ಅಂತ ಹೇಳ್ತೀನಿ. ಸೊ ಇದು ನನಗೆ ಇವಾಗ ಇದು ಬೇರೆ ತರನೇ ಸರ್. ಇದು ಈ ಲೋಕನೇ ಬೇರೆ ನಂದು ಇವಾಗ, ನನ್ನ ಜೀವನನೇ ಬೇರೆ. ಸೊ
Supreeth Gandhara ಅವರ ಹೆಸರನ್ನ ನಾವು ಮೊದಲಿಗೆ Darshan ಅವರ ಸಾಂಗ್ಗಳನ್ನ ಮಾಡ್ತಾರೆ ಅನ್ನುವ ಒಂದು ಟ್ಯಾಗ್ ಲೈನ್ ದೊಂದಿಗೆ ಸ್ಟಾರ್ಟ್ ಆಗುತ್ತೆ. ಇವ್ರು Supreeth Gandhara, Darshan ಅವರ ಹುಟ್ಟುಹಬ್ಬ ಬಂದ್ರೆ Darshan ಅವ್ರಿಗೋಸ್ಕರನೇ ಒಂದು ಸ್ಪೆಷಲ್ ಸಾಂಗ್ ಅನ್ನ ಮಾಡ್ತಾರೆ ಅನ್ನೋದೊಂದು ಹೆಸರಿತ್ತು.
ಹೌದು ಸರ್,
ಈಗ ಆ ಬ್ರ್ಯಾಂಡ್ ಇಟ್ಕೊಂಡೆ ಮುಂದೆ ಏನಾದ್ರೂ ಬೇರೆ ಪ್ಲಾನ್ಸ್?
ಖಂಡಿತವಾಗ್ಲು ಸರ್. ಯಾಕಂದ್ರೆ ನಾನು ಇವತ್ತು ಒಂದು ಲೆವೆಲ್ಗೆ ಬಂದು ನಿಂತಿದ್ದೀನಿ, ಒಂದಷ್ಟು ಹೆಸರು ಮಾಡಿದ್ದೀನಿ ಅಂದ್ರೆ ಅದು ಖಂಡಿತವಾಗ್ಲೂ Darshan ಸರ್ ಸಲ್ಲೇಬೇಕು. ಯಾಕಂದ್ರೆ ಮೊದಲನೇ ಹಾಡು ಮಾಡಿದಾಗ ನನಗೆ ಕರೆದು ರಿಲೀಸ್ ಮಾಡ್ಕೊಟ್ಟಿದ್ದಾರೆ. ಅವರ ಅಭಿಮಾನಿಗಳು, ಎಲ್ಲಾ ಅಭಿಮಾನಿಗಳು, Darshan ಸರ್ ಅಭಿಮಾನಿಗಳು ನನಗೆ ಹಾರ್ಟ್ಫುಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸೊ ನನಗೆ ಯಾರು ಬೇರೆ ಯಾರು ಸಪೋರ್ಟ್ ಮಾಡಿಲ್ಲ ಸರ್. ಓಪನ್ ಆಗಿ ಯಾಕೆ ಹೇಳ್ತೀನಿ ಅಂದ್ರೆ, ನನಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ನಿಂತಿದ್ದೀನಿ ಅಂತಂದ್ರೆ ನೀವೇನೇ ಕೇಳ್ತೀರಾ, ಸುಪ್ರೀತ್ ಗಾಂಧರ್ ಅವರು ಪ್ರತಿ ವರ್ಷ ಒಂದು Darshan ಸರ್ ಹಾಡು ಮಾಡ್ತಾರೆ. ಸ್ಟಾರ್ಟಿಂಗ್ ನೀವ್ ಹೇಳಿದ್ರಿ, ಒಬ್ಬ ದೊಡ್ಡ ಪರ್ಸನ್ ಬಗ್ಗೆನೇ ಮಾತಾಡ್ತಿರ್ತೀವಿ ಇಂಟರ್ವ್ಯೂದಲ್ಲಿ, ಇಂಟರ್ವ್ಯೂ ಅದೇ ಬಗ್ಗೆ ಮಾಡ್ತಿರ್ತೀವಿ, ಜೊತೆಲಿ ಒಬ್ರು ಕೂತಿದ್ದಾರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ರಿ. ಏನಕ್ಕೆ ನೀವ್ ಹೇಳಿದ್ರಿ?
ಎಸ್, ಅದೊಂದು ಬ್ರ್ಯಾಂಡ್ ಇದೆ.
ಅದೇ ಬ್ರ್ಯಾಂಡ್. ಸೊ ಆ ಬ್ರ್ಯಾಂಡ್ ನಾನು ಕ್ರಿಯೇಟ್ ಮಾಡ್ತಿದ್ದೀನಿ. ಎಲ್ಲ ಅಭಿಮಾನಿಗಳು ಸಪೋರ್ಟ್ ಮಾಡಿದ್ದಾರೆ ಖಂಡಿತವಾಗ್ಲೂ ಕೂಡ ಸರ್. ನೆಕ್ಸ್ಟ್ ನೆಕ್ಸ್ಟ್ ಬೇರೆನೆ ಪ್ಲಾನ್ಸ್ ಇದೆ ನಂದು, ಅದು ನಾನು ಹೇಳಕ್ಕಾಗಲ್ಲ, ನೀವೇ ನೋಡ್ತೀರಾ, ಜನಗಳು ನೋಡ್ತಾರೆ ಅದನ್ನ. ಅದು ಬೇರೆನೆ ಲೆಕ್ಕಾಚಾರ ನಂದು ಈಗ. ಯಾಕಂದ್ರೆ ಮುಂಚೆ ನನ್ನ ಲೈಫ್ ಸ್ಟೈಲ್ ಬೇರೆ ಇತ್ತು, ಈಗ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದೀನಿ. ಸುತ್ತಮುತ್ತ ಸರ್ಕಲ್ ಚೇಂಜ್ ಮಾಡ್ಕೊಂಡಿದೀನಿ. ಯಾರ ಜೊತೆ ಇರ್ಬೇಕು, ಯಾರ ಜೊತೆ ಇರಬಾರ್ದು, ಎಲ್ಲಿರ್ಬೇಕು, ಎಲ್ಲಿರ್ಬಾರ್ದು, ಎಲ್ಲಿ ಟೈಮ್ ಕೊಡ್ಬೇಕು, ಎಲ್ಲಿ ಟೈಮ್ ಕೊಡಬಾರ್ದು, ಎಲ್ಲ ಕಲ್ತ್ಕೊಂಡ್ಬಿಟ್ಟಿದೀನಿ ಈಗ. ಭಗವಂತ ನನಗೆಲ್ಲ ಒಳ್ಳೇದ ಮಾಡ್ತಾ ಇದ್ದಾನೆ. ಸೋಷಿಯಲೈಸೇಷನ್ ಆಗಿದ್ದೀನಿ. ದುಡ್ಡು ಜೋಬ್ ತುಂಬಾ ದುಡ್ಡು ಇಟ್ಕೊಂತೀನಿ ಇವಾಗ. ಮುಂಚೆ ಜೀರೋ ಬ್ಯಾಲೆನ್ಸ್ ಇತ್ತು. 1.5 ತಿಂಗಳಿಂದ ನನಗೆ ನನ್ನ ಲೈಫೇ ಚೇಂಜ್ ಆಗಿದೆ ಸರ್. ಎಲ್ಲ because of ಏನ್ ಹೇಳಿ, ನನ್ನ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ.
ಎಸ್, ಸುಪ್ರೀತ್.
ಸುಪ್ರೀತ್ ಗಾಂಧಾರ ಅನ್ನೋ ಬ್ರ್ಯಾಂಡ್. KFCಗೆ ಏನಕ್ಕೆ ಹೋಗ್ತಾರೆ, ಮೆಗ್ಡಿಗೆ ಯಾಕೆ ಹೋಗ್ತಾರೆ ಬ್ರ್ಯಾಂಡ್ಗೆ, ಆ ತರ ಸುಪ್ರೀತ್ ಗಾಂಧಾರ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದೀನಿ ಈಗ.
ಎಸ್,
ಒಂದೇ ಮುಂಚೆ ಏನ್ ಮಾಡ್ತಿದ್ದೆ ಅಂದ್ರೆ 1,000 ಕೊಟ್ರೆ ಓಡೋಗ್ತಿದ್ದೆ ಯಾವ್ದನ್ನ ಶೋಗಾಗ್ಲಿ ಒಂದ್ ಸಾಂಗ್ ಆಡಕ್ಕೆ. ಇವಾಗ ನಾನು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ಮೇಲೆ 1 ಲಕ್ಷ ಕೇಳ್ತೀನಿ. ನಮ್ಮ ಫ್ರೆಂಡ್ ಯಾರಾದ್ರೂ ಕಾಲ್ ಮಾಡಿ, ಸರ್ ಒಂದ್ ಸಾಂಗ್ ಆಡಿ ಅಂತಂದ್ರೆ 10,000 ಕಳ್ಸಪ್ಪ ಆಡಾಡ್ತೀನಿ ಅಂತೀನಿ. ಅದರ ಬ್ರ್ಯಾಂಡ್ ಸರ್. ಕಲೆಗೆ ಬೆಲೆ ಇಲ್ವಾ? ಕಷ್ಟಪಟ್ಟು ಕಲೆ, ನಾನು ದುಡ್ಡು ಕೊಟ್ಟು ಕಲೆ ಕಲ್ತಿದ್ದೀನಿ ಸರ್, ಫ್ರೀಯಾಗಿ ಕಲ್ತಿಲ್ಲ.
ಹೌದು.
ಫ್ರೀಯಾಗಿ ನಾನು ಬರ್ಬೋದು ಫ್ರೀಯಾಗಿ, ನನ್ ಕಲೆ ಬರಲ್ಲ ಫ್ರೀಯಾಗಿ. ಅದೊಂದು ಕಲ್ತಿದ್ದೀನಿ ಸರ್.
ಸುಪ್ರೀತ್ ಗಾಂಧರ್ ಅವರಲ್ಲಿ ಏನೇನ್ ಟ್ಯಾಲೆಂಟ್ ಇದೆ? ಓನ್ಲಿ ಮ್ಯೂಸಿಕ್ ಕಂಪೋಸರ್, ಸಿಂಗರ್, ಅದನ್ನ ಬಿಟ್ಟು ಬೇರೆ ಏನಾದ್ರು?
ಸರ್ ಆಕ್ಚುಲಿ ನಾನ್ ಬಂದು ಒಬ್ಬ ಸಿಂಗರ್ ಆಗಿದ್ದು, ಅದಾದ್ಮೇಲೆ ಮ್ಯೂಸಿಕ್ ಕಂಪೋಸರ್ ಆದೆ, ಅದಾದ್ಮೇಲೆ ಈಗ ಆಕ್ಟ್ ಮಾಡ್ತಾ ಇದ್ದೀನಿ.
ಎಸ್ ಎಸ್ ಎಸ್,
ಸೊ ಭಗವಂತ ಏನೇನ್ ಕೊಡ್ತಾನೋ ನನ್ನಲ್ಲಿ ಎಲ್ಲಾ ಮಾಡ್ತೀನಿ ಸರ್ ನಾನು. ಇನ್ನೂ ಏನೇನ್ ಕೊಡ್ತಾನೋ ಗೊತ್ತಿಲ್ಲ. ಒಂದ್ ನೆಕ್ಸ್ಟ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಜನವರಿಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ವಾವ್, ಸೂಪರ್.
ಭಗವಂತ ಏನೇನ್ ಕೊಡ್, ನಾನೇ ಹೀರೋ ಸರ್.
ಆಕ್ಟಿಂಗ್ ನೀವು?
ಅದಕ್ಕೆ ಸ್ಕ್ರಿಪ್ಟ್ ನಡೀತಾ ಇದೆ ಆಲ್ರೆಡಿ.
ಸೂಪರ್.
ಸೊ ಪ್ರತಿ ತಿಂಗಳು ಒಂದೊಂದು ಸಾಂಗು ನನ್ನ ಯೂಟ್ಯೂಬ್ ಚಾನಲ್ ರಿಲೀಸ್ ಆಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸು. ಸೊ ಎಲ್ಲ ಪಾಸಿಟಿವ್ ಆಗಿ ನಡೀತಾ ಇದೆ.
ಇತ್ತೀಚಿನ ಒಂದು ವಾರ ಎರಡು ವಾರದಿಂದ ಬಿಗ್ ಬಾಸ್ ಅನ್ನೋದು ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ಗೆ ಹೋಗ್ತಾರ, ಯಾರನ್ನೇ ಇಂಟರ್ವ್ಯೂ ಮಾಡಿದ್ರು ಅಲ್ಲೊಂದು ಕ್ವಶನ್ ಹುಟ್ಟುತ್ತೆ, ಬಿಗ್ ಬಾಸ್ ಇವ್ರು ಹೋಗ್ತಾರಾ? ಅದೇ ರೀತಿಯಲ್ಲಿ ನೀವು ಹೋಗ್ತಿದ್ದೀರಾ, ಆಲ್ರೆಡಿ ಬಂದಿದೆಯಾ ಲೆಟರ್?
ಸರ್ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಶೋ, ಓಕೆನಾ?
ಎಸ್
ಆಕ್ಚುಲಿ 2-3 ಇಯರ್ಸ್ ಇಂದ ಹೋಗ್ಬೇಕು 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 ಅನ್ನೋ ಮನಸ್ಥಿತಿ ಇತ್ತು ನನಗೆ. ನಾನೇ ಕೇಳ್ಬಿಟ್ಟಿದ್ದೆ ಎಷ್ಟೊಂದ್ ಜನ, ಸರ್ ಒಂದು ರೆಫರ್ ಮಾಡಿ, ಬಿಗ್ ಬಾಸ್ ಒಂಚೂರು ರೆಫರ್ ಮಾಡಿ.
ಎಸ್
ಯಾರು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಅಂದ್ರೆ ನನ್ನ ಟ್ಯಾಲೆಂಟ್ ಗೊತ್ತಿಲ್ಲ ಅವ್ರಿಗೆ ಏನು ಅಂತ. ಈಗ ಭಗವಂತ ಕೊಟ್ಟವನ್ ಟ್ಯಾಲೆಂಟ್, ಭಗವಂತ ಸಕ್ಸಸ್ ಕೊಡ್ತಾವನೆ, ಅದಕ್ಕೇನಾಗಿರ್ಬೋದು, ಎಲ್ರೂ ಏನಾಗಿರೋ ಬಿಗ್ ಬಾಸ್ ಹೋಗ್ತಾರೇನೋ ಅನ್ನೋದೊಂದು ಕ್ವಶನ್ ಮಾರ್ಕ್.
ಎಸ್,
ಸೊ ಬಂದಿದ್ಯೋ ಇಲ್ವೋ, ಹೋಗ್ತೀನೋ ಇಲ್ವೋ, ಇನ್ನು ಕ್ವಶನ್ ಮಾರ್ಕ್ ಅಲ್ಲೇ ಇದೆ. ಹೋದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ, ಸ್ಟೇಜ್ ಮೇಲೆ ನಿಂತಿರ್ತೀನಿ.
ಬಿಟ್ಕೊಡ್ಬೋದು.
ಸರ್ ಬಿಟ್ಕೊಡಕ್ ಆಗಲ್ಲ. ಏನಕ್ಕೆ ಬಿಟ್ಕೊಡಕ್ ಆಗಲ್ಲ ಅಂತ ಹೇಳ್ತೀನಿ ಗೊತ್ತಾ?
ಹೌದಾ?
ನಾಳೆ ದಿನ ಹೋಗಿಲ್ಲ ಅಂದ್ರೆ ನೀವು ಕ್ವಶನ್ ಮಾಡ್ತೀರಾ, ಯಾಕ್ರಿ ಹೋಗಿಲ್ಲ ನೀವು, ಯಾಕೆ ಸುಳ್ಳು ಹೇಳಿದ್ರಿ ನಮ್ಮ ಹತ್ರ, ನಾನು ಹೋಗ್ತೀನಿ ಅಂದ್ರಂತೆ, ಯಾಕೆ ಹೋಗಿಲ್ಲ, ಏನ್ ಬೋಗಸ್ಸ ನೀವು?
ಸುಳ್ಳು ಯಾಕೆ ಹೇಳಿದ್ರೆ ಒಂದು? ಓ ಎಸ್.
ನೆನ್ನೆ ಮೊನ್ನೆ ಯಾರೋ ಒಬ್ರು ಕೇಳಿದ್ರು, ಅಗ್ರಿಮೆಂಟ್ ಪೇಪರ್ ತಗೊಂಡೋಗಿದ್ದೆ, ಯಾವ್ದೋ ಬೋಗಸ್ ಪೇಪರ್ ತಂದಿದ್ದೀರಾ ಅಂದ್ರು. ಆತರ ನೀವು ನಾಳೆ ದಿನ ಕೇಳ್ಬಿಟ್ರೆ ನೀವು ಬೋಗಸ್ ಅಂತ, ನಮ್ಗದ್ ಬೇಡ. ಕ್ವಶನ್ ಮಾರ್ಕ್
ಹೋಗ್ತಾರಾ ಇಲ್ವಾ?
ಇಲ್ವಾ? ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಹೋಗಿಲ್ಲ ಅಂದ್ರೂ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಇಯರ್ ನನ್ಗೆ ಯಾಕೋ ಒಂದು 50-50 ಇದೀನಿ. ನೆಕ್ಸ್ಟ್ ಇಯರ್ ನೋಡೋಣ. ಅಂದ್ರೆ ನಾನು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದೀನಿ ಸರ್. ಪೇಮೆಂಟ್ ಇಲ್ಲಿರೋದು ಇಲ್ಲಿಗೆ ಹೋಗ್ಬೇಕು ನನ್ಗೆ ಪೇಮೆಂಟು. ಯಾಕಂದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡ್ತೀನಿ ನಾನೀಗ, ಕಷ್ಟಪಟ್ಟು ದುಡ್ಡು ಕೊಟ್ಟು ಸಂಗೀತನ ಕಲ್ತಿದ್ದೀನಿ, ನನ್ನ ಟ್ಯಾಲೆಂಟ್ನೇ ದುಡ್ಡು ಕೊಟ್ಟು ಕಲ್ತಿದ್ದೀನಿ ನಾನು. ಅದನ್ನ ನಾನು ಸಂಪಾದನೆ ಮಾಡ್ಬೇಕಲ್ಲ ರಿಟರ್ನ್.
ಇಂಡಸ್ಟ್ರಿಯಲ್ಲಿ ಅರ್ಜುನ್ ಜನ್ಯ ಇದ್ದಾರೆ, ಅಜನೀಶ್ ಲೋಕನಾಥ್ ಅವರು ಇದ್ದಾರೆ, ಇನ್ನೂ ಬೇರೆ ಅನೂಪ್ ಸೀಳನ್ ಇದ್ದಾರೆ, ಬಹಳಷ್ಟು ಮ್ಯೂಸಿಕ್ ಕಂಪೋಸರ್ಗಳಿದ್ದಾರೆ, ಸಿಂಗರ್ಗಳು ಇದ್ದಾರೆ. ಅವ್ರಿಗಿಂತ ನೀವು ಬೇರೆ ರೀತಿ ಏನಾದ್ರೂ ಒಂದು ಸ್ಪೆಷಲ್ ನಿಮ್ದೇ ಒಂದು ವರ್ಷನ್ ಇದೆಯಾ ಟ್ರ್ಯಾಕ್ ಅನ್ನೋದು?
ಆಬ್ವಿಯಸ್ಲಿ ಸರ್, ವರ್ಷನ್ ಇಲ್ಲ ಅಂದ್ರೆ ನಾನು ಇಷ್ಟು ದೊಡ್ಡದಾಗಿ ಬೆಳೆಯೋಕ್ಕಾಗಲ್ಲ, ಇಷ್ಟು ಜನ ನನಗೆ ಸಪೋರ್ಟ್ ಮಾಡಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಸ್ಪಾಟಲ್ಲಿ ಕಂಪೋಸ್ ಮಾಡ್ತೀನಿ.
ಓ ಸೂಪರ್.
ಸ್ಪಾಟಲ್ಲಿ ಸುಮ್ಮನೆ ಏನೋ ಒಂದು ಹೇಳಿ, ನೀವು ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಸ್ಪಾಟಲ್ಲಿ ಕಂಪೋಸ್ ಮಾಡಿರ್ತೀನಿ.
ಎಸ್.
ಸೊ ಆ ಟ್ಯಾಲೆಂಟ್ ನನಗಿದೆ, ಭಗವಂತ ಕೊಟ್ಟಿದ್ದಾನೆ. ಜನಗಳಿಗೆ ಗೊತ್ತಿಲ್ಲ, ಪ್ರೊಡ್ಯೂಸರ್ಗಳಿಗೆ ಗೊತ್ತಿಲ್ಲ.
With lyric.
Yeah, with lyrics, spot lyrics, spot composition, ಅದು ನನ್ನಲ್ಲಿರೋ ಒಂದು ಶಕ್ತಿ.
So
ಆ ಭಗವಂತ ನನಗೆ ಶಕ್ತಿ ಕೊಟ್ಟವನೇ. ಮಾಡ್ತೀನಿ, ಫ್ರೀಯಾಗಿ ಮಾಡಲ್ಲ, ಫ್ರೀಯಾಗಿ ಮಾಡಲ್ಲ. ಎಲ್ಲೋ ಹಾಡಿ ಒಂದು ಸಾಂಗು ಕಂಪೋಸ್ ಮಾಡ್ತಿರಲ್ರಿ, ಕಂಪೋಸ್ ಮಾಡ್ರಿ ಅಂತಾರೆ. ನಾನು ಯಾಕೆ ಕಂಪೋಸ್ ಮಾಡ್ಬೇಕು? ಫ್ರೀಯಾಗಿ ಯಾಕೆ ಕಂಪೋಸ್ ಮಾಡ್ಬೇಕು? ಮಾಡಲ್ಲ. ನೀವೇನಾದ್ರು ಒಂದು ಗಿಫ್ಟ್ ಅಮೌಂಟ್ ಅಂತ ಕೊಡಿ, ಏನಾದ್ರು ಗಿಫ್ಟ್ ಕೊಡಿ, ಮಾಡ್ಕೊಡ್ತೀನಿ ಅಷ್ಟೇ.
ಕಷ್ಟಕ್ಕೆ ಒಂದು ಪ್ರತಿಫಲ ಇರಲೇಬೇಕು ಅದಕ್ಕೆ.
ಹೌದು.
ಈಗ ನೆಕ್ಸ್ಟ್ ನಿಮ್ದು ಪ್ಲಾನ್ ಏನಂತ? ಈ ಸಾಂಗ್ Ganapathi Bappa Morya ರೀ ರಿಲೀಸ್ ಆಯ್ತು, ನೆಕ್ಸ್ಟ್ ಸಾಂಗ್ ಯಾವ್ದು ಬರ್ತಾ ಇದೆ?
ಸರ್, ನೆಕ್ಸ್ಟ್ ಅಮ್ಮನ ಬಗ್ಗೆ ಒಂದು ಸಾಂಗು, ಉಸಿರಾಟ ಅಮ್ಮ ಅಂತ ಇನ್ನೊಂದು 15-20 ಡೇಸ್ ಅಲ್ಲಿ ರಿಲೀಸ್ ಮಾಡ್ತೀನಿ supreeth gandara YouTube channel ಅಲ್ಲಿ. ಅದಾದ್ಮೇಲೆ ಒಂದು ಮೆಲಡಿ ಸಾಂಗ್ ರಿಲೀಸ್ ಮಾಡ್ತೀನಿ. ಅದು ರೇಣುಕಾ ಎಲ್ಲಮ್ಮ ನಮ್ಮ ಮನೆ ದೇವರು, ಅದ್ರ ಬಗ್ಗೆ ಒಂದು ಸಾಂಗ್ ರೆಡಿ ಇದೆ. ಪಾರ್ಟಿ ಸಾಂಗ್ ಒಂದು ರೆಡಿ ಇದೆ ಡಿಸೆಂಬರ್ಗೆ, ನ್ಯೂ ಇಯರ್ಗೆ. ಸೊ ಜಾನ್ವರಿಗೆ ಸಿನಿಮಾ ಫಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗೋಗಿದೆ, ಎಲ್ಲ ಲೈನ್ ಮಾಡಿ ಇಟ್ಬಿಟ್ಟಿದ್ದೀನಿ.
ಲೈನ್ ಮಾಡ್ಕೊಟ್ಟಿದ್ದಾರೆ.
ಪ್ರತಿ ತಿಂಗಳು ಒಂದೊಂದು ಸಾಂಗ್. ಯಾಕಂದ್ರೆ ಮುಂಚೆ ಒಂದ್ ವರ್ಷಕ್ಕೆ ಒಂದ್ ಸಾಂಗ್ ಮಾಡ್ತಿದ್ದೆ. ಅವಾಗ ನಂಗೆ ಲೈಫ್ ಸ್ಟೈಲ್ ಏನು ಅಂತ ಗೊತ್ತಿಲ್ಲ, ದುಡ್ಡಿಲ್ಲ, ಏನೂ ಇಲ್ಲ ನನ್ನ ಹತ್ರ. ಮನೆ ಒಳಗಡೆ ಲಾಕ್ ಮಾಡ್ಕೊಂಡಿದ್ದವನ್ ನಾನು ಒಂದು ವರ್ಷ. ಇವಾಗ ಲೈಫ್ ಸ್ಟೈಲ್ ಗೊತ್ತಿದೆ, ಹೆಂಗ್ ಹೋಗ್ಬೇಕು ಅನ್ನೋದು ಗೊತ್ತಿದೆ. ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಮುಂಚೆ ಪ್ರೊಡ್ಯೂಸರ್ಗಳನ್ನ ಕೇಳ್ತಾ ಇದ್ದೆ, ಸರ್ ಪ್ರೊಡ್ಯೂಸ್ ಮಾಡಿ ನನ್ನ ಸಾಂಗ್ಗೆ ಅಂತ. ಯಾಕೆ ಕೇಳ್ಬೇಕು? ಭಗವಂತ ಎಲ್ಲ ಕೊಟ್ಟಿದ್ದಾಗ ನಾನೇ ಮಾಡ್ಬೋದಲ್ವಾ? ನಾನೇ ಪ್ರೊಡ್ಯೂಸ್ ಮಾಡ್ತೀನಿ. ಡೈರೆಕ್ಷನ್ ಮಾತ್ರ ಬೇರೆ, ಅಂದ್ರೆ ನನಗೆ ಡೈರೆಕ್ಷನ್ ಗೊತ್ತಿಲ್ಲ, ಕ್ಯಾಮ್ರಾ ವರ್ಕ್ ನನಗೆ ಗೊತ್ತಿಲ್ಲ, ಮ್ಯೂಸಿಕ್ ಗೊತ್ತು, ಆಕ್ಟ್ ಮಾಡೋದು ಗೊತ್ತು, ಪ್ರೊಡ್ಯೂಸ್ ಮಾಡೋದು ಗೊತ್ತು, ಮೂರು ಮಾಡ್ತೀನಿ.
ಇಷ್ಟೆಲ್ಲ ಮಾತಾಡಿ ನಿಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ, ರೀ ರಿಲೀಸ್ ಆಯ್ತು, ನೆಕ್ಸ್ಟ್ ಗೋಲ್ಸ್ ಹೇಳಿದ್ರು. Darshan ಅವ್ರ ಬಗ್ಗೆ ಒಂದ್ ಎರಡು ಮಾತಾಡ್ಲಿಲ್ಲ ಅಂದ್ರೆ ಈ ಇಂಟರ್ವ್ಯೂಗೆ ಕಂಪ್ಲೀಟ್ ಆಗಲ್ಲ ಅಂತ ಅನ್ಸುತ್ತೆ ನನ್ಗೆ.
ಖಂಡಿತವಾಗ್ಲಿ ಸರ್, ಅವ್ರ ಬಗ್ಗೆ ಮಾತಾಡಕ್ಕೆ ನಮ್ಗೆ ಧೈರ್ಯ ಬೇಕು ಸರ್ ಒಂದು. ಎರಡನೇದು, ನಾನ್ ಯಾಕೆ ಧೈರ್ಯದಿಂದ ಅವ್ರ ಬಗ್ಗೆ ಮಾತಾಡ್ತೀನಿ ಹೇಳಿ?
ನಮ್ಗಷ್ಟು ಫ್ರೀನೆಸ್ ಕೊಟ್ಟಿದ್ದಾರೆ.
Yes.
ಯಾಕಂದ್ರೆ ನನಗೆ ಒಂದು ಅಣ್ಣನ ತರ, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ Darshan ಬಗ್ಗೆ ನಾನು ಏನ್ ಮಾತಾಡ್ಲಿ? ಸೊ ಅವ್ರು ನನಗೆ ಬೆನ್ನಿಂದ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ನನಗೆ 9 ವರ್ಷ ಆಯ್ತು ಸರ್. 9 ವರ್ಷದಿಂದ ಇವತ್ತರೆಗೂ ನನಗಷ್ಟು ಸಪೋರ್ಟ್ ಮಾಡ್ಕೊಂಡು ಅಷ್ಟು ದೊಡ್ಡ ವ್ಯಕ್ತಿ ಸರ್. ನಾನು ಅವ್ರನ್ನ ಯಜಮಾನ್ರು ಅಂತ ಕರಿತೀನಿ, ನಮಗ್ ಬಾಸ್ ಅವರು, ಓಕೆನಾ? ಸೊ ಅವರಿಂದಾನೇ ಇವತ್ತು ನಾನು ಇಲ್ಲಿವರೆಗೂ, ಇವತ್ತು ನನ್ನಲ್ಲಿ ಕಾನ್ಫಿಡೆನ್ಸ್, ಈ ಲೆವೆಲ್ ಮಾತಾಡೋ ಕಾನ್ಫಿಡೆನ್ಸ್ ಬಂದಿದೆ ಅಂದ್ರೆ Darshan ಸರ್ ಇಂದಾನೆ, ನನ್ನ ಲೈಫ್ ಸ್ಟೈಲ್ ಇಂದ, ಅವ್ರ ಅಭಿಮಾನಿಗಳಿಂದ.
Yes.
ಅಭಿಮಾನಿಗಳು ಎಲ್ಲೋದ್ರೂ ಗುರ್ತಿಳಿದು ಮಾತಾಡಿಸ್ತಾರಲ್ಲ, ಸಾಕು ನಮ್ಗೆ, ಇನ್ನೇನ್ ಬೇಕು ಸರ್? ಸೊ ಆದಷ್ಟು ಬೇಗ Darshan ಸರ್ ಬರ್ತಾರೆ.
Yes.
So ನಾವು ಕಾಯ್ತಾ ಇದ್ದೀವಿ. ನೆಕ್ಸ್ಟ್ ಸಾಂಗ್ ಅವ್ರ ಕೈಲಿ ರಿಲೀಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ತಾಯಿ ಬಗ್ಗೆ ಸಾಂಗು.
Wow, super.
ಅಷ್ಟೊತ್ತಿಗೆ ಬರ್ತಾರೆ. ನಾನು ಆ 9 ನವಶಕ್ತಿಗಳನ್ನ ಬೇಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಬರ್ತಾರೆ boss. Jai D boss. Thank you so much.
Thank you sir. ಇಲ್ಲಿವರೆಗೂ ನೀವು ನೋಡಿದ್ರಿ ಸುಪ್ರೀತ್ ಗಾಂಧಾರ್ ಅವರ ಸಂದರ್ಶನವನ್ನ. ಅವರ ಸಾಂಗುಗಳು ಸುಪ್ರೀತ್ ಗಾಂಧಾರ ಯೂಟ್ಯೂಬ್ ಚಾನಲ್ ಅಲ್ಲಿ ರೀ ರಿಲೀಸ್ ಆಗ್ತಾ ಇದಾವೆ. ಮತ್ತೆ ಹೊಸ ಸಾಂಗ್ಗಳು ಸಹ ಅದೇ ಚಾನಲ್ ಅಲ್ಲಿ ಬಿಡ್ತಾರೆ. ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತಾ ನಮಸ್ಕಾರ.
Thank you so much sir.
Super sir.